Welcome to my channel HRK Lifestyle. Please subscribe the channel and click the bell button for more videos. Hi, hello, ನಮಸ್ಕಾರ. Welcome back to our YouTube channel HRK Lifestyle. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿರಲಿ ಅಂತ ನಾನು ಕೂಡ ಕೇಳ್ಕೊತೀನಿ. ಇವತ್ತೇನಪ್ಪ ಅಂತ ಹೇಳಿದ್ರೆ, ನಮ್ಮ ಅಜ್ಜಿ ಮನೆಯ ಒಂದು ವ್ಯೂ ಅಂತ ಹೇಳಿದ್ರೆ, ನಮ್ಮ ಅಜ್ಜಿ ಮನೆಗೆ ನನ್ನ ತಮ್ಮ, ನಮ್ಮಮ್ಮ ಮತ್ತು ನಮ್ಮ ಆಂಟಿ ಏನೋ ಕೆಲಸದ ಮೇಲೆ ಹೋಗಿದ್ದರು. ನನ್ನ ತಮ್ಮ ನನಗೆ ಯೂಟ್ಯೂಬ್ ಮಾಡೋಕ್ಕೆ ತುಂಬ ಸಪೋರ್ಟ್ ಮಾಡ್ತಾನೆ ಅಲ್ವಾ, ಅವನು ಹೋಗಿ ವಿಡಿಯೋ ಮಾಡ್ಕೊಬಂದಿದ್ದಾನೆ. ಹೇಳ್ತಾ ಇದ್ದಾನೆ, ನಮ್ಮ ಅಜ್ಜಿನ ಇಲ್ಲೇ, ನಮ್ಮ ಅಜ್ಜಿ ತೀರೋಗಿದ್ದು ಇಲ್ಲೇ, ನಮ್ಗೆ ತುಂಬ ಇಷ್ಟ, ಅವ್ರನ್ನ ಇಲ್ಲೇ ಮಣ್ಣು ಮಾಡಿರೋದು ಅಂತ ಹೇಳಿ. ನಮ್ಮ ಅಜ್ಜಿನ ಮಣ್ಣು ಮಾಡಿರೋ ಜಾಗದಲ್ಲಿ ಆಲ್ರೆಡಿ ಶುಂಠಿ ಹಾಕಿದ್ದಾರೆ. ನಮ್ಮ ಅಜ್ಜಿ ಅಂದರೆ ನನಗೂ ತುಂಬ ಇಷ್ಟ. ಮಾಮೂಲಿ ಇದ್ದಾಗೆಲ್ಲ ಮಾಮೂಲಿ ಕೋಪ ಮಾಡ್ಕೋತೀವಿ, ಜಗಳ ಮಾಡ್ಕೋತೀವಿ, ಬಟ್ ಇದ್ದಾಗ ಯಾವ ಬೆಲೆನೂ ಗೊತ್ತಾಗಲ್ಲ. ನಾವು ಅವ್ರನ್ನ ಕಳ್ಕೊಂಡ್ಮೇಲೆ ಆ ವ್ಯಾಲ್ಯೂ ಏನು ಅಂತ ಹೇಳಿ ನಮಗೆ ಗೊತ್ತಾಗೋದಲ್ವ. ಸೊ ಇದ್ದಾಗ ಅವ್ರನ್ನ ಪ್ರೀತಿಯಿಂದ ನೋಡ್ಕೊಳ್ಳಿ. ಇನ್ನು ಹಳ್ಳಿ ಅಂತ ಹೋದ್ಮೇಲೆ ಅಲ್ಲಿ ವಠಾರ ಅಂತ ಇರುತ್ತೆ. ಸೊ ನನ್ನ ತಮ್ಮ, ನಮ್ಮಮ್ಮ, ನಮ್ಮ ಆಂಟಿ ಎಲ್ಲ ಒಂದು ರೌಂಡ್ ಟ್ರಿಪ್ ಹಾಕೋ ಬಂದಿದ್ದಾರೆ ಎಲ್ಲರ ಮನೆಗೂ ಕೂಡ.
ಇವ ಯಾರೇ? ಇವನು ಯಾರ್ಯಾರು ಬರ್ತಾರೋ ಮನೆ ಈ ಮನ್ಯಾಗ.
ಇದು ನಮ್ಮ ಅಜ್ಜಿ ಮನೆ ರೋಡು. ಹೇಳ್ದೆ ಅಲ್ವಾ, ಹಳ್ಳಿ ಅಂತ ಹೇಳಿದ್ರೆ ವಠಾರ ಅಂತ ಇರುತ್ತೆ. ಅಮ್ಮ ಆಂಟಿ ಇಬ್ಬರು ಸೇರಿ ವಠಾರದಲ್ಲಿ ನಮ್ಮ ಅಜ್ಜಿ ವಾರ್ಗಿತ್ತಿರು. ಅಂದರೆ ಅಮ್ಮನಿಗೆ ಮತ್ತು ಆಂಟಿಗೆ ಚಿಕ್ಕಮ್ಮ ಆಗ್ತವೆ. ಚಿಕ್ಕಮ್ಮ ಅದು ನಮ್ಮಮ್ಮ, ನಮ್ಮ ಅಜ್ಜಿನೇ ಫಸ್ಟ್ನೇವರು. ಸೊ ಚಿಕ್ಕಮ್ಮದಿರಾಗ್ತವೆ ಎಲ್ರೂ. ಸೊ ಅವ್ರನ್ನ ನಿಂತ್ಕೊಂಡು ಮಾತಾಡಿಸ್ತಾ ಇದ್ದಾರೆ. ಈ ಹಳ್ಳೀಲಿ ಒಂದು ಸ್ಪೆಷಾಲಿಟಿ ಏನು ಅಂತ ಹೇಳಿದ್ರೆ, ಸಿಟಿನಲ್ಲಾದರೆ ನಾವು ಯಾವುದಾದ್ರೂ ಪೂಜೆ ಹಬ್ಬ ಅಂತ ಇಟ್ಕೊಂಡ್ರೆ ಪ್ರತಿ ಸಲನೂ ಹೋಗಿ ಹೂವನ್ನ ಪರ್ಚೇಸ್ ಮಾಡಬೇಕು. ಬಟ್ ಹಳ್ಳಿನಲ್ಲಿ ಹಾಗಲ್ಲ, ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಯಾವುದಾದ್ರೂ ಒಂದು ಥರದ ಹೂವು ಹಾಕಿರ್ತಾರೆ. ಅಕಸ್ಮಾತ್ ಅವ್ರು ಹಾಕಿಲ್ಲ ಅಂತ ಹೇಳಿದ್ರು ಅಕ್ಕಪಕ್ಕ ಮನೆಯವ್ರ ಹತ್ರ ಅಕ್ಕ ಒಂದು ನಾಲ್ಕು ಹೂ ಕಿತ್ಕೊತೀನಿ ಅಂತ ಹೇಳಿದ್ರೆ, ಓ ಕಿತ್ಕೊಳ್ಳಿ ಅಂತ ಹೇಳ್ತಾರೆ ಮೊದಲು. ಬಟ್ ಇವಾಗ ಹೆಂಗೆ ಅಂತ ಗೊತ್ತಿಲ್ಲ. ಸೊ ನನ್ನ ತಮ್ಮ ಎಲ್ಲ ವೀಡಿಯೋ ಮಾಡ್ಕೊಂಡು ಬಂದಿದ್ದಾನೆ.
ಏನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ನಮ್ಮ ಅಜ್ಜಿ ಇದ್ದಾಗ ನಮ್ಮ ಅಜ್ಜಿನೂ ಕೂಡ ಅಷ್ಟೇ ಚೆನ್ನಾಗಿ ಮನೆ ಅಕ್ಕಪಕ್ಕ ಸುತ್ತಮುತ್ತ ಎಲ್ಲ ಹೂವು ಹಣ್ಣು ಎಲ್ಲ ಹಾಕ್ಕೊಂಡಿದ್ರು. ಹಳ್ಳಿ ಅಂದಮೇಲೆ ನೋಡಿ ಎಲ್ಲಿಂದ ಎಲ್ಲಿವರೆಗೂ ಕೂಡ ಜೋಳ ಎಲ್ಲ ಹಾಕಿದ್ದಾವೆ. ನನ್ನ ತಮ್ಮ ಅಂತಿದ್ದಾನೆ, ಸೂಪರಾಗಿದೆ ಗ್ರೀನರಿ, ಎಷ್ಟು ಸಖತ್ತಾಗಿದೆ, ನೋಡೋಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, I love you ಅಂತ ಹೇಳಿ ಹೇಳ್ತಾ ಇದ್ದಾನೆ. ಹಳ್ಳಿ ಅಂದರೆ ಹಾಗೆ ಅಲ್ವಾ, ರೈತರ ಜೀವನ ಅಂತ ಅಂದ್ರೇ ಹಂಗಿರುತ್ತೆ. ಕೆಲವೊಂದು ಟೈಮು ನಾವು ಬೆಳೆದಾಗ ಒಳ್ಳೆ ಬೆಲೆ ಸಿಗಲ್ಲ, ಬಟ್ ಬೆಲೆ ಸಿಕ್ಕಾಗ ನಾವು ಅದನ್ನು ಬೆಳೆದಿರಲ್ಲ. ವೆದರ್ ತುಂಬ ಚೆನ್ನಾಗಿರುತ್ತೆ, ಅದಕ್ಕೆ ನಾನು ಹಳ್ಳಿ ಜೀವನ ತುಂಬ ಇಷ್ಟ ಅಂತೀವಿ. ಬಟ್ ಸಿಟಿನಲ್ಲಿ ಆದರೆ ಎಲ್ಲಿ ನೋಡಿದ್ರು ಮನೆಗಳು, ಅಂಗಡಿಗಳು ಇರುತ್ತೆ. ಇದು ನಮ್ಮ ಮಾಮನ ಮನೆ ಹತ್ರ ತೆಗ್ದಿರೋ ವ್ಯೂ. ನನ್ನ ತಮ್ಮ ಅಕ್ಕಪಕ್ಕ ಒಂದು 2-3 ಮನೆ ಇದೆ ಅಷ್ಟೇ. ಇನ್ನು ಸುತ್ತಮುತ್ತ ಪೂರ್ತಿ ಎಲ್ಲ ಜೋಳ, ಶುಂಠಿ, ಆಲೂಗೆಡ್ಡೆ ಈ ಥರ ಹಾಕ್ಕೊಂಡಿರ್ತವೆ. ಮಳೆ ಟೈಮಲ್ಲಿ ಬೆಳೆ ಬೆಳೆಯೋದೇ ರೈತರಿಗೊಂದು ಇದಲ್ವಾ. ಎಲ್ಲರೂ ಹೇಳ್ತವೆ ಹಳ್ಳಿ ಊಟ ಬೆಸ್ಟ್ ಅಂತ ಹೇಳಿ. ನಮ್ಮ ಅತ್ತೆ ರುಚಿ ರುಚಿಯಾಗಿ ನಮ್ಮಮ್ಮಂಗೆ, ತಮ್ಮಂಗೆ, ಆಂಟಿಗೆಲ್ಲ ಅಡುಗೆ ಮಾಡಿ ಬಡಿಸಿದ್ದಾವೆ. ಇದು ಬಂದು ನಮ್ಮ ಅಜ್ಜಿ ಮನೆ. ನಾವೇನಾದರೂ ಹೋಗ್ತೀವಿ ಅಂತ ಗೊತ್ತಾದರೆ ಸಾಕು, ನಮ್ಮ ಅಜ್ಜಿ ಮನೆ ಹತ್ರ ಜಗಲಿ ಅಂತ ಇದೆ ನೋಡಿ, ಆ ಜಗಲಿ ಮೇಲೆ ಕುತ್ಕೊಬಿಡೋರು, ಕಾಯ್ಕೊಂಡು ಕೂರೋರು. ನಾವು ಹೋದ ತಕ್ಷಣ ಎದ್ದು ಬಂದು ನಮಗೆ ಮುತ್ತೆಲ್ಲ ಕೊಡೋರು. ಆ ಮೆಮೊರಿನ ನೆನೆಸ್ಕೊಂಡ್ರೆ ತುಂಬ ಅಂದರೆ ತುಂಬ ಬೇಜಾರಾಗುತ್ತೆ. ನಮ್ಮ ಅಜ್ಜಿ ಇರಬೇಕಿತ್ತು, ಇದ್ದಿದ್ರೆ ತುಂಬ ಖುಷಿ ಪಡೋರು. ನನ್ನ ಮಗಳನ್ನ ನೋಡಬೇಕು ಅಂತ ತುಂಬ ಆಸೆ ಇತ್ತು. ನಾನು 5 ಮಂತ್ಸ್ ಪ್ರೆಗ್ನೆಂಟ್ ಇದ್ದಾಗ ನಮ್ಮ ಅಜ್ಜಿ ನಮ್ಮನ್ನ ಬಿಟ್ಟು ಹೋಗಿದ್ದು. ನಾನು ಅಕ್ಕ ಅಂತ ಕರೀತಾ ಇದ್ದೆ, because ನಮ್ಮ ಆಂಟಿ ಮತ್ತು ಅಮ್ಮ ಎಲ್ಲ ಅಕ್ಕ ಅಂತ ಕರೀತಾ ಇದ್ರಿಂದ ನಾನು ಅಕ್ಕ ಅಂತಲೇ ಕರೀತಾ ಇದ್ದೆ. ನಮ್ಮ ಅಜ್ಜಿ ಇದ್ದಾಗ ಮನೇನ ತುಂಬ ಅಂದರೆ ತುಂಬ ಚೆನ್ನಾಗಿ ಇಟ್ಕೊಂಡಿದ್ವು. ನಿಜವಾಗ್ಲೂ ಅವರಷ್ಟು ಕ್ಲೀನಾಗಿ ಯಾರೂ ಇಟ್ಕೊಳ್ಳಲ್ಲ. ನನ್ನ ತಮ್ಮ ವೀಡಿಯೋ ಮಾಡ್ತಾ ಇದ್ದಾನೆ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ಬಂದು ನಮಸ್ಕಾರ.
ಇದೇ ಜಗಲಿ, ಅದೇನೋ ಹೇಳ್ತಾವಲ್ಲ, ಸವಿ ಸವಿ ನೆನಪು ಸಾವಿರ ನೆನಪು ಅಂತ. ಅಜ್ಜಿ ಮನೆ ಅಂದ್ರೇ ಎಲ್ರಿಗೂ ತುಂಬ ಇಷ್ಟ ಇರುತ್ತೆ. ಈಗಂತೂ ಮನೆ ನೋಡಲಿಕ್ಕಾಗಲ್ಲ, ಹಂಗಾಗಿದೆ. ಯಾಕೆ ಅಂದರೆ ಆ ಮನೆಯಲ್ಲಿ ಯಾರೂ ಇಲ್ಲ. ನಮ್ಮ ಅಜ್ಜಿ ಇದ್ದಾಗ ಎಷ್ಟು ಅಂದರೆ ಅಷ್ಟು ನೀಟಾಗಿರ್ತಾಯಿತ್ತು. ಇದು ನಮ್ಮ ಅಜ್ಜಿ, ಮತ್ತು ಪಕ್ಕದಲ್ಲಿರೋದು ನಮ್ಮ ಮಾಮ. ನನ್ನ ಲೈಫಲ್ಲಿ ನಾನು ನಮ್ಮ ಮಾಮಂಗೆ ಹೆದ್ರಿದಷ್ಟು ನಮ್ಮ ಅಮ್ಮಂಗೂ ಹೆದ್ರಿಲ್ಲ ಅನ್ಸುತ್ತೆ, ಅಷ್ಟು ಹೆದರ್ತಾ ಇದ್ದೆ. ನಮ್ಮ ಮಾಮ ತೀರೋಗಿ ಆಲ್ಮೋಸ್ಟ್ 15 ಇಯರ್ಸ್ ಆಯಿತು. ನಮ್ಮ ಅಜ್ಜಿ ತೀರೋಗಿ ಈಗ ಒಂದು 9 ಮಂತ್ಸ್ ಆಯಿತು. ನಮ್ಮಮ್ಮ ನಾನು ಒಂದು ದಿನಕ್ಕೆ ಒಂದು 10 ಸಲ ನಮ್ಮ ಅಜ್ಜಿನ ನೆನೆಸ್ಕೊತೀವಿ. ನನ್ನ ಮಗಳು ನಮ್ಮ ಅಜ್ಜಿನೇ ನನ್ನ ಹೊಟ್ಟೆಲಿ ಮತ್ತೆ ಹುಟ್ಟು ಬಂದಿದ್ದಾವೆ ಅನ್ನೋಷ್ಟು ಖುಷಿ ಹೆಣ್ಮಗು ಆಗಿದ್ದಕ್ಕೆ. ಪಾಪುನ ನೋಡಬೇಕು ಅಂತ ತುಂಬ ಆಸೆ ಇತ್ತು, ಬಟ್ ಅದು ನೋಡ್ಲಿಕ್ಕೆ ಆಗಲಿಲ್ಲ, ಅದೊಂದು ತುಂಬ ಬೇಜಾರಿದೆ. ಅಜ್ಜಿ ಮನೆ ಕದ ಮುರಿದೋಗಿತ್ತು, ಆವಾಗ ಹೊಸದಾಗಿ ಕದ ಮಾಡಿಸಿದ್ರು. ಅಲ್ಲಿ ಕಾಣಿಸ್ತಿದೆಯಲ್ಲ ಪೇಂಟ್, ಅದು ನಾನೇ ಮಾಡಿಕೊಟ್ಟಿದ್ದು. ಬಾಗಿಲಿಗೆಲ್ಲ ಪೇಂಟ್ ಮಾಡಿ ಹೋಮ್ ಅಂತ ಎಲ್ಲ ಬರೆದು ಬರ್ಕೊಟ್ಟಿದ್ದೆ. ನನ್ನ ತಮ್ಮ ಹೋಗಿ ಅಜ್ಜಿ ಫೋಟೋ ಎಲ್ಲ ನೋಡ್ಕೊಂಬಂದ. ನಿಮಗೂ ನಿಮ್ಮ ಅಜ್ಜಿ ಮನೆ ಅಂದರೆ ತುಂಬ ಇಷ್ಟನಾ? ಲೈಫಲ್ಲಿ ನಮ್ಮ ಅಜ್ಜಿ ಋಣನ ನಾನು ತೀರ್ಸೋಕ್ಕಾಗಲ್ಲ. ನಾನಾಗಿರ್ಬೋದು, ನಮ್ಮಮ್ಮ ಆಗಿರ್ಬೋದು, ಅಷ್ಟು ಪ್ರೀತಿಯಿಂದ ನೋಡ್ಕೊಂಡಿದ್ದಾವೆ, ನನ್ನನ್ನು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾವೆ. ಅವ್ರನ್ನ ತುಂಬ ಮಿಸ್ ಮಾಡ್ಕೊತೀವಿ. ಇದಾಗಿತ್ತು ನಮ್ಮ ಅಜ್ಜಿ ಮನೆಯ view. Thank you so much for the watching. ಇದೇ ರೀತಿ ವೀಡಿಯೋಸ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ.